ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮ್ಗೆ ಹಳ್ಳಿ ಸ್ಟೈಲ್ ಒಳಗೆ ಹುರುಳಿ ಕಟ್ಟಿನ ಸಾರು ಹೆಂಗೆ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ತಿಳಿಸ್ಕೊಡ್ತೇನೆ, ದಯವಿಟ್ಟು ನೋಡ್ಕೊಳ್ರಿ. ಮೊದಲು ನಾನಿಲ್ಲೇ ಸ್ವಲ್ಪ ಹುರುಳಿಕಾಳನ್ನ ಕುದಿಸಿಟ್ಕೊಂಡಿದ್ದೆ. ಅದಾದಮೇಲೆ ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡೇನಿ ರೀ. ಅದಾದಮೇಲೆ ಖಾರದ ಪುಡಿ ಮತ್ತು ಸಾಸ್ವೆ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅದಾದಮೇಲೆ ಕರಿಬೇವು ಮತ್ತು ಬೆಳ್ಳುಳ್ಳಿ. ಆಮೇಲೆ ಕಾಳು ಕುದಿಸಿರ್ತೀರಲ್ವ, ಕುದಿಸಿದ ಮೇಲೆ ಅದರಲ್ಲಿ ಕಟ್ಟು ಬಂದಿರುತ್ತೆ, ಅದನ್ನ ಸ್ವಲ್ಪ ಎತ್ತಿಟ್ಕೋಬೇಕು. ಅದಾದಮೇಲೆ ಸಾಂಬಾರು ಪೌಡ್ರ್ ತೊಗೋಬೇಕ್ರಿ. ಸೊ ಇವೆಲ್ಲ ತೊಗೊಂಬಿಟ್ಟು ಹುರುಳಿ ಕಟ್ಟಿನ ಸಾರು ಮಾಡೋದು ಹೆಂಗೆ ಅಂತಂದು ತಿಳಿಸ್ಕೊಡ್ತೇನೆ ರೀ, ಬನ್ನಿರಿ. ಫಸ್ಟ್ ಗ್ಯಾಸ್ ಹಚ್ಬಿಟ್ಟು ಅದ್ರ ಮೇಲೆ ಒಂದು ಕಡಾಯಿ ಇಟ್ಕೊಳ್ರಿ. ಕಡಾಯಿ ಅನ್ನೋದಕ್ಕಿಂತ ನಾವು ಸ್ವಲ್ಪ ಗುಂಡೆ ಅಂತೇವ್ರಿ, ನಮ್ಮ ಸೈಡ್ ಗುಂಡೆ ಅಂತೇವಿ, ಇಲ್ಲ ಬಾಳ್ಗಿ ಅಂತೇವಿ. ನೀವು ಏನಂತೀರಿ ನೋಡ್ರಿ, ನಾವು ಕಡಾಯಿನೂ ಅಂತೇವಿ. ಈ ಕಡೆ ಬೆಂಗಳೂರು ಸೈಡಲ್ಲೆಲ್ಲ ಸ್ವಲ್ಪ ಜಾಸ್ತಿ ಕಡಾಯಿ ಅಂತಂದು ಯೂಸ್ ಮಾಡ್ತಾರೆ. ಸೊ ಕಡಾಯಿ ಅಂತಂದು ಹೇಳತ್ತೇನೆ ರೀ. ಕಡಾಯಿ ಕಾದಿದ್ಮೇಲೆ ಸ್ವಲ್ಪ 2ರಿಂದ 3 ಚಮಚೆ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಸ್ವಲ್ಪ ಬೆಚ್ಚಗಾಗಲಿ ಅಂದ್ರೆ ಸ್ವಲ್ಪ ಕಾಯ್ಲಿ ರೀ, ಕಾಯೋವರೆಗೂ ವೇಟ್ ಮಾಡಿರಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕೋರಿ, ಸಾಸ್ವೆ ಹಾಕೋರಿ. ಸೊ ಅವೆಲ್ಲ ಚಟ್ಪಟ್ ಅಂತಂದು ಸಿಡಿದ್ಮೇಲೆ ಕರಿಬೇವು ಹಾಕ್ಕೊಳ್ರಿ. ಸೊ ಈ ರೀತಿ ಕರಿಬೇವು ಹಾಕೊಂಡ್ಮೇಲೆ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಹೆಸಳು ಭಾಳ ಇದ್ರಂದ್ರೆ ಭಾಳ ರುಚಿ ಬರ್ತೈತಿ, ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಹೆಸಳು ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ರಿ. ಸೊ ಅದೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಮೇಲೆ ಕೆಳಗೆ ಕಡ್ಡಾಡ್ಸ್ರಿ ಕೈನ. ಸೊ ಅದಾದಮೇಲೆ ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿನ ಆಲ್ಮೋಸ್ಟ್ ಎಲ್ಲನೂ ಹಸಿ ಖಾರ ಆಯಿತು, ಒಣ ಖಾರ ಆಯಿತು, ಎಲ್ಲನೂ ನಾನು ಎಣ್ಣೆ ಒಳಗೆ ಹಾಕ್ಕೊತೀನಿ ರೀ. ಯಾಕಂತಂದ್ರೆ ಎಣ್ಣೆಯಾಗ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಜಾಸ್ತಿ ಬಿಡ್ತೈತ್ರಿ. ಹಾಗಾಗಿ ನಾ ಎಣ್ಣೆಯಾಗ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಿಂಡ್ಕೊಳಕತ್ತೇನೆ ರೀ. ಸೊ ಹುಣಸೆಹಣ್ಣೆಲ್ಲ ಹಿಂಡ್ಕೊಂಡಿಂದ ಈ ರೀತಿಗೆ ಒಂದು ಸಲ ಕೆಳಗೆ ಮೇಲೆ ಮಾಡಿಬಿಟ್ಟು ಕಡ್ಡಾಡಿಸಿ ಕುದಿಯಾಕೆ ಬಿಡ್ರಿ. ಅದು ಮಸ್ತಾಗಿ ಹುಳಿ ಎಲ್ಲ ಕುದಿಬೇಕ್ರಿ. ಸೊ ಈ ರೀತಿ ಕುದಿಬೇಕು ನೋಡ್ರಿ. ಈ ರೀತಿ ಎಲ್ಲ ಕುದ್ಮೇಲೆ ನೀವು ಕಟ್ಟು ತೆಗ್ದಿರ್ತೀರಲ್ಲ, ಸೊ ಕಟ್ಟನ್ನ ಹಾಕೋಬೇಕ್ರಿ. ನೋಡ್ರಿ, ಕುದ್ದು ಕುದ್ದು ಎಣ್ಣೆ ಹಿಂಗೆ ಬಿಡ್ಬೇಕ್ರಿ, ಅಂದ್ರೆ ಮಸ್ತಾಗೆ ರುಚಿ ಬರ್ತೈತ್ರಿ ಸಾರು. ಸೊ ಅದಾದಮೇಲೆ ಕಟ್ಟು ತೆಗ್ದಿರ್ತೇವಲ್ರಿ, ಆ ಕಟ್ಟನ್ನ ಹಾಕೋಬೇಕ್ರಿ. ಸೊ ಈ ರೀತಿ ಕಟ್ ಹಾಕೊಳ್ರಿ. ನಾನು ನಿಮಗೆ ಏನಕ್ಕೆ ಆ ಕಾಳನ್ನ ತೋರಿಸಿದೆ ಅಂತಂದರೆ, ಆ ಕಾಳನ್ನ ನೀವು ಸಾರು ನಿಮಗೆ ಸ್ವಲ್ಪ ನೀರು ಬೇಡ, ಗಟ್ಟಿ ಬೇಕು ಅಂತಂದರೆ ಆ ಕಾಳನ್ನ ಈ ರೀತಿ ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಮಿಕ್ಸಿ ಮಾಡ್ಕೊಂಡಿರುವಂಥ ಕಾಳದ್ದು ಇದಕ್ಕೆ ಸಾಂಬಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಸಾರು ನಿಮಗೆ ಗಟ್ಟಿ ಬರ್ತೈತಿ, ಗಟ್ಟಿ ಬೇಕನ್ನೋರಿಗೆ. ಸೊ ನಮಗೆ ಗಟ್ಟಿ ಬೇಡ, ಸ್ವಲ್ಪ ನೀರು ಥರನೇ ಇರಲಿ ಅಂದರೆ ನೀವು ಕಾಳನ್ನ ಮಿಕ್ಸಿ ಮಾಡಿಕೊಂಡು ಹಾಕೊಳ್ಳೋ ಅವಶ್ಯಕತೆ ಇಲ್ಲರಿ. ಅದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ.
ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆಂದಾಗೆ ಕುದಿಯೋದಕ್ಕೆ ಬಿಡನ್ರಿ. 2ರಿಂದ 5 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಯೋದಕ್ಕೆ ಬಿಡನ್ರಿ. ಸೊ ಈ ರೀತಿ ಮಸ್ತಾಗೆ ಕುದಿಬೇಕ್ರಿ ಕಳಕಳ ಅಂತಂದು. ಕುದ್ಮೇಲೆ ವಾಸನೆ ಘಮ್ ಅಂತಂದು ಬರ್ತೈತಿ. ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಬುಡಕ ಮೇಲೆ ಮಾಡಿ ಚೆಂದಾಗಿ ಕುದ್ದೈತೆ ಅಂತ ಗೊತ್ತಾದ್ಮೇಲೆ ರುಚಿ ನೋಡಿರಿ. ಟೇಸ್ಟ್ ಬರೋಬ್ಬರಿ ಆಗಿತ್ತಂತಂದ್ರೆ ಸರ್ವ್ ಮಾಡೋಕೆ ಸಾಂಬಾರು ರೆಡಿ ಆಗೈತೆ ಅಂತಂದು ತಿಳ್ಕೊರಿ. ಸೊ ಇದನ್ನು ನೀವು ಬಿಸಿ ಬಿಸಿ ಅನ್ನಕ್ಕೆ ಅಥವಾ ಬಿಸಿ ರೊಟ್ಟಿ ಜೊತೆನೂ ಸಹ ತಿನ್ಬೋದು. ಸಾರು ರೊಟ್ಟೆ ಈ ಥರ ತಿನ್ಬೋದು. ಇಲ್ಲ ಬಿಸಿ ಅನ್ನ ತುಪ್ಪ ಈ ರೀತಿ ಹುರುಳಿ ಕಟ್ಟಿನ ಸಾರು ಈ ರೀತಿ ತಿಂತಾಯಿದ್ರೆ ನಾವು ಎಷ್ಟು ಊಟ ಮಾಡಿದರೂ ಕಡಿಮೆನೇ ಅನಿಸುತ್ತೆ. ಸೊ ಮನ್ಯಾಗ ಒಂದು ಸಲ ಟ್ರೈ ಮಾಡಿ ಏನಾಗಿದೆ ಅಂತ, ಯಾವ ರೀತಿ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ದಯವಿಟ್ಟು ಎಲ್ಲರಿಗೂ ನಮಸ್ಕಾರ ರೀ.